ಮೊದಲ ಉಪಗ್ರಹದ ಉದ್ಘಾಟನೆ ಇಂದು ನಡೆಯುವಂತಹ ಜಾಥಾ ಕಾರ್ಯಕ್ರಮದಲ್ಲಿ ಸಂಪೂರ್ಣವಾಗಿ ನಮ್ಮೊಂದಿಗೆ ಸಹಕಾರವನ್ನ ನೀಡ್ತಾ ಇರುವಂತವರು ಭದ್ರಾವತಿ ತಾಲೂಕಿನ ವೇದಿಕೆ ಮುಂಭಾಗದಲ್ಲಿರುವಂತಹ ಎಲ್ಲರೂ ಕೂಡ ದಯಮಾಡಿ ಬರಬೇಕು.
ಅವರ ಹೇಳ್ಕೊಟ್ಟಿರುವಂಥ ಆದರ್ಶಗಳು, ಮಾರ್ಗದರ್ಶನದಂತೆಯೇ ನಾವು ಎಲ್ಲ
ಶಿವಮೊಗ್ಗ ಜಿಲ್ಲೆಯ ಅಪರ ಜಿಲ್ಲಾಧಿಕಾರಿಗಳು.
ಮತ್ತೆ ಸ್ವಾವಲಂಬನೆ ಒಂದು ಭಾರತವನ್ನ ಕಟ್ಟುವಂತ ದಿಕ್ಕಿನಲ್ಲಿ ನಾವೆಲ್ಲರೂ ಕೂಡ ಸಂಕಲ್ಪವನ್ನ ಮಾಡುವಂತ ದಿಕ್ಕಿನಲ್ಲಿ ನಾವು ನಮ್ಮ ಪರ್ಪಸ್ ಅನ್ನ ಕ್ಲಾರಿಟಿಯಾಗಿ ಇಟ್ಕೊಂಡು ಮತ್ತೆ ನೇಷನ್ ಫಸ್ಟ್ ಆಟಿಟ್ಯೂಡ್ ಆಗಿ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಾಗ ಮಾತ್ರ ನಾವು ಇನ್ನೂ ಹೆಚ್ಚು ಗಮನವನ್ನು ಕೊಡ್ಬೋದು. ಮತ್ತು ಸಂಕಲ್ಪ ಮಾಡೋಣ, unity in strength, unity in strength. ಒಂದು ಬೆರಳಲ್ಲಿ ನೀನು ಏನು ಮಾಡ್ಲಿಕ್ಕೆ ಆಗಲ್ಲ, ಐದು ಬೆರಳು ಸೇರಿದಾಗ ಒಂದು ತುತ್ತನ್ನ ಊಟ ಮಾಡ್ಬೋದು, ಒಂದು ಮುಷ್ಟಿ ಆಗುತ್ತೆ, ಒಂದು ಶಕ್ತಿ ಆಗುತ್ತೆ. ಆ ರೀತಿ ಯುನಿಟಿ ಮುಖಾಂತರ ಸಾಧನೆಯನ್ನ ಮಾಡ್ಬೋದು ಅಂತೇಳಿ ಇವ್ರು ಕರೆಯನ್ನು ಕೊಟ್ಟಿದ್ದಾರೆ. ಮತ್ತೆ self reliance in nation confidence ತೆಗೆದುಕೊಂಡು ಆ ಒಂದು ದಿಕ್ಕಿನಲ್ಲಿ ದೇಶವನ್ನು ಕಟ್ಟುವಂತ ಕೆಲಸ ಇರ್ಬೋದು. ಮತ್ತೆ ಯೂತ್ ಎನರ್ಜಿಯನ್ನ ಒಂದು ವಿಕಸಿತ ಭಾರತ ಒಂದು ಡ್ರೈವ್ ಫೋರ್ಸ್ ಆಗಿ ತೆಗೆದುಕೊಂಡು ದಿಕ್ಕಲ್ಲೂ ಕೂಡ ನಾವೆಲ್ಲರೂ ಕೂಡ ಸಂಕಲ್ಪ ಮಾಡೋಣ. ಇದೆಲ್ಲದೂ ಕೂಡ ಮಾಡಬೇಕು ಅಂದ್ರೆ ಮತ್ತೆ ಸ್ಟಾರ್ಟಿಂಗ್ ನಾನು ಹೇಳಿದಂತ ಟ್ರಿಪಲ್ ಡಿ, ಡಿಸಿಪ್ಲಿನ್ ಇರ್ಬೋದು, ಡಿಟರ್ಮಿನೇಷನ್ ಇರ್ಬೋದು, ಡ್ಯೂಟಿ ಇರ್ಬೋದು, ಈ ಮೂರು ಇದ್ದಾಗ ಮಾತ್ರ ಆ ದಿಕ್ಕಲ್ಲಿ ಈ ದೇಶವನ್ನ ತೆಗೆದುಕೊಂಡು ಹೋಗ್ಲಿಕ್ಕೆ ಸಾಧ್ಯ. ಆ ದಿಕ್ಕಲ್ಲಿ ನಾವೆಲ್ಲರೂ ಕೂಡ ಸಂಕಲ್ಪವನ್ನು
ನಮ್ಮ ದೇಶದಲ್ಲಿ 3000 ಜಾತಿಗಳಿದೆ, 25,000 ಉಪಜಾತಿಗಳಿದೆ, ನಮ್ಮ ದೇಶದಲ್ಲಿ 700 ಭಾಷೆಗಳಿದೆ. ಜಾತಿ, ಮತ, ಪಂಥ ಭೇದವಿಲ್ಲದೆ ಎಲ್ಲರೂ ಒಂದೇ ಅಂತ ತೋರಿಸಿದಂತ, ವಿವಿಧತೆಯಲ್ಲಿ ಏಕತೆ ಅಂತ ತೋರಿಸಿದಂತ, ಆ ಯುನಿಟಿನ ಮಾಡಿದಂತ ಒಬ್ಬ ವ್ಯಕ್ತಿ ಅಂದ್ರೆ ಅದು ಸರ್ದಾರ್ ವಲ್ಲಭಾಯ್ ಪಟೇಲ್, ಸರ್ದಾರ್ ವಲ್ಲಭಾಯ್ ಪಟೇಲ್. ಅದಕ್ಕೆ ಅವರ ಫೇಮಸ್ ಸ್ಲೋಗನ್ ಇದೆ, ಒನ್ ಇಂಡಿಯಾ ಒನ್ ವಾಯ್ಸ್ ಅಂತ, ಒಂದು ದೇಶದ ಒಂದೇ ಧ್ವನಿ ಅಂತ ಹೇಳಿ. ಏಕ್ ಭಾರತ್, ಏಕ್ ಭಾರತ್ ಶ್ರೇಷ್ಠ ಭಾರತ್, ಏಕ್ ಭಾರತ್ ಶ್ರೇಷ್ಠ ಭಾರತ್ ಅಂತ ಉತ್ತರ ಕೊಟ್ಟಂತ ಒಬ್ಬ ವ್ಯಕ್ತಿ. ಅದಕ್ಕೆ Iron Man of India Sardar Vallabhbhai Patel ಇವರ.
ಅಥವಾ ಇತರ ಮತ್ತು ವಿವಾದಗಳಿಸಿಕೊಳ್ಳುವ ದಿಶೆಯಲ್ಲಿ ನನ್ನ ಪ್ರಯತ್ನ.
ಬದುಕಿದ್ದಾರೆ, ಬಹಳಷ್ಟು ಜನ ಹುಟ್ಟಿದ್ದಾರೆ, ಬಹಳಷ್ಟು ಜನ ತೀರೋಗ್ಬಿಟ್ಟಿದ್ದಾರೆ. ಆದರೆ ಯಾರು ನೆನಪಲ್ಲಿ ಇರ್ತಾರೆ ಅಂತ ಹೇಳಿದ್ರೆ, ಯಾರು ಈ ದೇಶಕ್ಕೋಸ್ಕರ ತನ್ನನ್ನು ತಾವು ಮುಡಿಪಾಗಿಟ್ಕೊಳ್ತಾರೆ ಅವರನ್ನ ಈ ದೇಶ ನೆನಪು ಮಾಡಿಕೊಳ್ಳುತ್ತೆ ಅನ್ನೋದಕ್ಕೆ ಇವತ್ತಿನ ಈ ಕಾರ್ಯಕ್ರಮನೇ ಸಾಕ್ಷಿ. ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ನಮ್ಮೆಲ್ಲರ ಅಸ್ಮಿತೆ ಅಂತ ಹೇಳಿ ಈ ಸಂದರ್ಭ ನಾವು ಯೋಚನೆ ಮಾಡಬೇಕಾಗಿದೆ.
ದೇಶಕ್ಕೋಸ್ಕರ ಬದುಕಬೇಕು, ಸ್ವಂತಕ್ಕೆ ಸ್ವಲ್ಪ, ಸಮಾಜಕ್ಕೆ ಸರ್ವಸ್ವ. ಇದು ಈ ದೇಶದ ಒಂದು ದೊಡ್ಡ ಹೊನ್ನುಡಿ ಇದು. ಈ ಕಾರ್ಯವನ್ನು ಮಾಡುವಂಥ ಕೆಲಸವನ್ನು ನಾವೆಲ್ಲರೂ ಸೇರಿ ಮಾಡಬೇಕಾಗಿದೆ. ಈ ದೇಶನ ಸದೃಢವಾಗಿ ಕಟ್ಟಬೇಕಾಗಿದೆ. ಈ ದೇಶ ಸದೃಢ ಆಗಿದ್ರೆ ಮಾತ್ರ ನಾವೆಲ್ಲರೂ ಕೂಡ ಚೆನ್ನಾಗಿರ್ತೇವೆ. ನಾವು ಚೆನ್ನಾಗಿರ್ಬೇಕು ಅಂದರೆ ಈ ದೇಶ ಚೆನ್ನಾಗಿರ್ಬೇಕು. ಹಾಗಾಗಿ ಉಕ್ಕಿನ ಮನುಷ್ಯ ಅಂತ ಕರೆಸ್ಕೊಂಡಂಥವ್ರು ನಮ್ಮ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು. ಉಕ್ಕಿನ ಮನುಷ್ಯ ಯಾರು? ಉಕ್ಕಿನ ಮನುಷ್ಯ ಯಾರು? ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಒಂದು ಪ್ರತಿಮೆಯನ್ನ, ಏಕತಾ ಪ್ರತಿಮೆಯನ್ನ ಪ್ರತಿಷ್ಠಾಪನೆ ಮಾಡಲಿಕ್ಕೆ ಈ ದೇಶದ ನರೇಂದ್ರ ಮೋದಿಯವರು ಒಂದು ಹೆಜ್ಜೆ ಮುಂದಕ್ಕೆ ಹೋಗಿ ಯೋಚನೆಯನ್ನ ಮಾಡಿದ್ರು. ಏನ್ ಗೊತ್ತೇನು? ಪ್ರತಿ ಊರಿನ, ಪ್ರತಿ ಹಳ್ಳಿಯ ಪ್ರತಿಯೊಬ್ಬರು ಇದರೊಳಗಡೆ ತೊಡಕೊಳ್ಬೇಕು ಅಂತ ಯೋಚನೆ ಮಾಡಿದಂಥ ಪರಿಣಾಮ ಅವರು ಉಕ್ಕಿನ ಮನುಷ್ಯ, ಅವರ ಪ್ರತಿಮೆಯನ್ನ ನಾವು ಸ್ಥಾಪನೆ ಮಾಡ್ತಾ ಇದ್ದೇವೆ. ದೇಶ ಕಂಡಂತ ಅತ್ಯಂತ ಅಪ್ರತಿಮ ದೇಶಭಕ್ತ ಅವರು. ಉಕ್ಕಿನ ಮನುಷ್ಯನಿಗೆ ಪ್ರತಿಯೊಬ್ಬರು ಭಾವನಾತ್ಮಕವಾಗಿ ಯೋಚನೆಯನ್ನು ಮಾಡಿ ಈ ದೇಶವನ್ನು ಕಟ್ಟಬೇಕು, ಈ ಒಂದು ಪ್ರತಿಮೆಯನ್ನು ಕಟ್ಟಬೇಕು ಅಂತ ಹೇಳಿ ಪ್ರತಿ ಗ್ರಾಮದಿಂದ ಒಂದೊಂದು ಹಿಡಿ ಉಕ್ಕನ್ನು ತಗೊಂಡು ಹೋಗ್ಬೇಕು ಅಂತೇಳಿ ಉಕ್ಕಿನ ಕಬ್ಬಿಣಗಳನ್ನ ಸಂಗ್ರಹ ಮಾಡಿದಂತ ಒಬ್ಬ ದೇಶದ ಪ್ರಧಾನಮಂತ್ರಿ ಇದ್ರೆ ಅದು ನರೇಂದ್ರ ಮೋದಿಯವರು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.